Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ತರಕಾರಿ ಬೇಳೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಅಮ್ಮ ಇಲ್ಲಿ ತೊಗರಿಬೇಳೆ ಮತ್ತು ಹೆಸರುಬೇಳೆ ತೊಗೊಂಡಿದ್ದಾರೆ. ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೊಳ್ಳಿ. ತರಕಾರಿ ಅಮ್ಮ ಹೀರೆಕಾಯಿ ಮತ್ತು ಆಲೂಗೆಡ್ಡೆ ತೊಗೊಂಡಿದ್ದಾರೆ. ಮತ್ತು ಇವಾಗ ನೀವು ಕುಕ್ಕರ್ಗೆ ಬೇಳೆ ಹಾಕ್ಕೊಂಡು ಅರಿಶಿನ ಪುಡಿ, ಚಿಕನ್ ಮಸಾಲೆ, ಖಾರದ ಪುಡಿ, ನಮ್ಮ ಅಮ್ಮ ಸ್ವಲ್ಪ ಜಾಸ್ತಿನೇ ಖಾರದ ಪುಡಿ ಹಾಕ್ತಾರೆ, ನೀವು ಕಮ್ಮಿ ಹಾಕ್ಕೊಳ್ಳಿ. ಮತ್ತು ಧನಿಯಾ ಪುಡಿ ಹಾಕಿ ಇವಾಗ ಸಾಂಬಾರಿಗೆ ಏನೇನು ಬೇಕಂತ ನೋಡೋಣ. ಈರುಳ್ಳಿ, 3 ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಳ್ಳಿ. ಇವಾಗ ಒಂದು ಕುಕ್ಕರ್ಗೆ ಅಮ್ಮ ಎಲ್ಲ ತರಕಾರಿನೂ ಹಾಕಿ ಬೇಳೆ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿದ್ದಾರೆ. ನೀವು ಇವಾಗ ಒಂದು ಈರುಳ್ಳಿ, 3 ಟೊಮೊಟೊ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಆ್ಯಡ್ ಮಾಡಿ. ಎಲ್ಲ ಆಲೂಗೆಡ್ಡೆ ಹಾಕ್ತಿದ್ದಾರೆ ಅಮ್ಮ. ನೆಕ್ಸ್ಟು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈಗ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಕ್ಕರ್ನ ಒಂದೆರಡು ವಿಜಿಲ್ ಹೊಡೆಸ್ಕೊಳ್ಳಿ. ನೋಡಿ ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ. Simple recipe friends. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಒಣಮೆಣ್ಸಿನ್ಕಾಯಿ ಒಂದೆರಡು ಹಾಕ್ಕೊಳ್ಳಿ. ಆಲ್ರೆಡಿ ಖಾರದ ಪುಡಿ ಹಾಕ್ಕೊಂಡಿದ್ವಿ. ಒಗ್ಗರಣೆಗೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ ಸಾಕು. ನೆಕ್ಸ್ಟ್ ಕರಿಬೇವು ಹಾಕ್ಕೊಳ್ಳಿ. ಇವಾಗ ಬೇಯಿಸ್ಕೊಂಡಿರ್ತೀವಲ್ಲ ತರಕಾರಿ ಬೇಳೆಗೆ, ಅದೇ ಪಾತ್ರೆಗೆ ನೀವು ಒಗ್ಗರಣೆ ಹಾಕಿರ್ತೀರಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ಗ್ಯಾಸ್ ಮೇಲಿಟ್ಟು ಒಂದೆರಡು ಕುದಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದ್ರೆ ಸ್ವಲ್ಪ ಸಾಂಬಾರು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪು ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಈ ವಿಡಿಯೋ ಮಾಡೋದು ಕಾರಣ ಏನಂದರೆ, ನಾನು ಮದುವೆ ಆದಾಗ ನನಗೆ ಅಡುಗೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ನಾನು ಹೀಗೆ ಯೂಟ್ಯೂಬ್ ನೋಡಿಕೊಂಡು ಅಮ್ಮನ ಫೋನ್ ಮಾಡಿ ಕೇಳಿ ನಾನು ಅಡುಗೆ ಕಲ್ತಿರೋದು. ಎಷ್ಟೋ ಜನಕ್ಕೆ ಸಿಂಪಲ್ ರೆಸಿಪೀಸು ಮಾಡೋಕ್ಕೆ ಬರೋಲ್ಲ. ಸೊ ಅದಕ್ಕೋಸ್ಕರ ನಾನು ಸಿಂಪಲ್ ಸಿಂಪಲ್ ರೆಸಿಪೀಸ್ನ ಯೂಟ್ಯೂಬಲ್ಲಿ ಬ್ಲಾಗ್ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ, subscribe ಮಾಡಿ. ಇವಾಗ ಮತ್ತೆ ಅಮ್ಮ ಬೇಳೆ ಸಾಂಬಾರಿಗೆ ಜೊತೆಗೆ ಏನಾದ್ರು ತಿನ್ನಬೇಕು ಅಂತ ಬೋಂಡ ಮಾಡ್ತಿದ್ದಾರೆ. ಬೋಂಡದಲ್ಲಿ ಏನು ಸ್ಪೆಷಲ್ ಇಲ್ಲ, ಮಾಮೂಲಿ ಹೇಗೆ ಬೋಂಡ ಮಾಡ್ತೀರೋ ಹಾಗೆಯೇ ಅದ್ರ ಜೊತೆ ಅಮ್ಮ ಎಲೆಕೋಸು ಆ್ಯಡ್ ಮಾಡಿದ್ದಾರೆ. ಅದಕ್ಕೆ ಸ್ವಲ್ಪ ಜೀರಿಗೆ, ಸೋಂಪು ಕಾಳು, ಕೊತ್ತಂಬರಿ ಸೊಪ್ಪು, ಒಂದು ಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಉಪ್ಪು, ಸೋಡಾ ಪುಡಿ ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅಮ್ಮ ಇಲ್ಲಿ ಸ್ವಲ್ಪ ಆ್ಯಡ್ ಮಾಡಿದ್ದಾರೆ. ಕರಿಬೇವು ಹಾಕ್ಕೊಳ್ಳಿ. ಅಮ್ಮ ಇವಾಗ ಹಿಟ್ಟಾಕಿ ನೀಟಾಗಿ ಕಲಿಸ್ಕೊತಿದ್ದಾರೆ. ಜಾಸ್ತಿ ನೀರು ನೀರು ಕಲಿಸ್ಬೇಡಿ ಫ್ರೆಂಡ್ಸ್, ಬೋಂಡ ಚೆನ್ನಾಗಿ ಬರಲ್ಲ. ಸ್ವಲ್ಪ ಗಟ್ಟಿನೂ ಇಲ್ಲ, ಜಾಸ್ತಿ ನೀರು ನೀರು ಇಲ್ಲ ಅನ್ನೋಂಗೆ ಕಲಿಸ್ಕೊಳ್ಳಿ. ಯಾಕಂದರೆ ಈರುಳ್ಳಿಲೂ ನೀರು ಬಿಡುತ್ತೆ, ನೀವು ಜಾಸ್ತಿ ನೀರು ಹಾಕಿ ಕಲಿಸ್ಬೇಡಿ.
ನೋಡಿ, ಅಮ್ಮ ನೀಟಾಗಿ ಕಲಿಸ್ತಿದ್ದಾರೆ. ಒಂದು 10 ನಿಮಿಷ ಸೈಡ್ ಎತ್ತಿಟ್ಟು ಇವಾಗ ನೋಡಿ, ಅಮ್ಮ ಬಾಣಲಿಗೆ ಎಣ್ಣೆ ಬಿಸಿ ಮಾಡಿಕೊಂಡು ಬೋಂಡ ಬಿಡ್ತಾ ಇದ್ದಾರೆ. ಬೋಂಡ ಅಂತೂ ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಒಂದ್ಸಲ ಎಲೆಕೋಸು ಹಾಕಿ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಬೋಂಡ ಎಲ್ಲ ಟ್ರೈ ಮಾಡಿರ್ತೀರ, ಒಂದ್ಸಲ ಎಲೆಕೋಸು ಹಾಕಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿರುತ್ತೆ. ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನಾನಂತೂ ತಿಂದು ಟೇಸ್ಟ್ ಮಾಡಿದ್ದೀನಿ. ನೀವೊಂದ್ಸಲ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ. ಬೇಳೆ ಸಾಂಬಾರು ಬೋಂಡ ಸಖತ್ತಾಗಿತ್ತು ಫ್ರೆಂಡ್ಸ್. Thanks for watching. ಎಲ್ಲರೂ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.